SIIMA South Indian International Movie Awards ಎರಡ್ ಸಾವಿರದ ಇಪ್ಪತ್ನಾಲ್ಕು ದುಬೈನಲ್ಲಿ ಅದ್ಧೂರಿಯಾಗಿ ನಡೆದಿದೆ. ಕನ್ನಡದ ಹಲವು ನಟ ನಟಿಯರು ದುಬೈಗೆ ತೆರಳಿ ಸೈಮಾನಲ್ಲಿ ಭಾಗಿಯಾಗಿದ್ರು. ಕನ್ನಡದ ಹಲವು ಸಿನಿಮಾಗಳು ಸೈಮಾ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಾಮಿನೇಟ್ ಆಗಿದ್ವು. ಕೆಲವು ಸಿನಿಮಾಗಳು ಪ್ರಶಸ್ತಿ ಸಹ ಗೆದ್ದಿದೆ. ವಿಶೇಷವಾಗಿ Saptasagaradaache Yello side A cinema ಅಂತೂ ಹಲವು ವಿಭಾಗಗಳಲ್ಲಿ ಪ್ರಶಸ್ತಿಯನ್ನ ತನ್ನದಾಗಿಸಿಕೊಂಡಿದೆ. ಸೈಮಾ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿಗೆ ಭಾಜನವಾದ ಕನ್ನಡ ಸಿನಿಮಾಗಳ ಪಟ್ಟಿ: ಅತ್ಯುತ್ತಮ ನಟ ರಕ್ಷಿತ್ ಶೆಟ್ಟಿ, Saptasagaradaache yello. ಅತ್ಯುತ್ತಮ ನಟಿ ರುಕ್ಮಿಣಿ ವಸಂತ್, Saptasagaradaache yello. ಅತ್ಯುತ್ತಮ ನಟಿ ಕ್ರಿಟಿಕ್ ಚೈತ್ರಾ ಆಚಾರ್, Saptasagaradaache yello. ಅತ್ಯುತ್ತಮ ನಿರ್ದೇಶಕ ಹೇಮಂತ್ ರಾವ್, Saptasagaradaache yello. ಅತ್ಯುತ್ತಮ ವಿಲನ್ ರಮೇಶ್ ಇಂದಿರಾ, Saptasagaradaache yello. ಅತ್ಯುತ್ತಮ ಗಾಯಕ ಕಪಿಲ್, Saptasagaradaache yello. ಅತ್ಯುತ್ತಮ ಪೋಷಕ ನಟ ನವೀನ್ ಶಂಕರ್, ಹೊಂದಿಸಿ ಬರೆಯಿರಿ. ಅತ್ಯುತ್ತಮ ಪೋಷಕ ನಟಿ ಸಂಯುಕ್ತ ಹೊರನಾಡು, ಟೋಬಿ. ಅತ್ಯುತ್ತಮ ಹೊಸ ನಿರ್ದೇಶಕ ನಿತಿನ್ ಕೃಷ್ಣಮೂರ್ತಿ, ಹಾಸ್ಟೆಲ್ ಹುಡುಗರು. ಅತ್ಯುತ್ತಮ ಹೊಸ ನಟ ಶಿಶಿರ ಬೈಕಾಡಿ, ಡೇರ್ ಡೆವಿಲ್ ಮುಸ್ತಫಾ. ಅತ್ಯುತ್ತಮ ಭರವಸೆಯ ನಟಿ ವೃಷಾ ಪಾಟೀಲ್, ಲವ್. ಅತ್ಯುತ್ತಮ ಹೊಸ ನಟಿ ಆರಾಧನಾ, Katera. ಅತ್ಯುತ್ತಮ ಸಂಗೀತ ನಿರ್ದೇಶಕ ವಿ ಹರಿಕೃಷ್ಣ, Katera. ಅತ್ಯುತ್ತಮ kannada cinema Katera. ಅತ್ಯುತ್ತಮ ಗಾಯಕಿ ಮಂಗ್ಲಿ, Katera. ಅತ್ಯುತ್ತಮ ಸಾಹಿತಿ ಡಾಲಿ ಧನಂಜಯ, ಟಗರುಪಲ್ಯ. ಅತ್ಯುತ್ತಮ ನಟ ಕ್ರಿಟಿಕ್ ಡಾಲಿ ಧನಂಜಯ್, ಗುರುದೇವ್ ಹೊಯ್ಸಳ. ಅತ್ಯುತ್ತಮ ಸಿನಿಮಾಟೋಗ್ರಾಫರ್ ಶ್ವೇತಪ್ರಿಯ, ಕೈವಾ. ಅತ್ಯುತ್ತಮ ಹಾಸ್ಯನಟ ಅನಿರುದ್ಧ್ ಆಚಾರ್, ಆಚಾರ್ ಅಂಡ್ ಕೋ. ಸಿನಿಮಾ ರಂಗಕ್ಕೆ ಸೇವೆ ಶಿವರಾಜ್ ಕುಮಾರ್. ವರ್ಷದ ಅತ್ಯುತ್ತಮ ನಿರ್ಮಾಪಕ ಪಿಬಿ ಸ್ಟುಡಿಯೋಸ್, ಅನ್ವಿತ್ ಸಿನಿಮಾಸ್. ಅತ್ಯುತ್ತಮ ಹೊಸ ನಿರ್ಮಾಣ ಸಂಸ್ಥೆ ಅಭೋನಸ್ ಫಿಲಮ್ಸ್.